ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಈ ತಿಂಡಿ ಆದರೆ ಬೇಗನೆ ಆಗಿಬಿಡುತ್ತೆ, ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಇನ್ನೊಂದೇ ದಿನ ಹಬ್ಬ ಇರೋದು, ಹಾಗಾಗಿ ಇವತ್ತಿನ ವ್ಲಾಗಲ್ಲೂ ಕೂಡ ಕ್ಲೀನಿಂಗ್ ವ್ಲಾಗೇ ಬರುತ್ತೆ. ಹಾಗೆ ಇವತ್ತು ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿದ್ದೆ, ಬೇಗನೆ ಆಗಿಬಿಡುತ್ತೆ ಅಂತ. ಈ ಥರ ಮಾಡಿದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ವಿಕ್ಕಾಗಿ ಬೇಗನೆ ಆಗಿಬಿಡುತ್ತೆ. ನನಗೆ ನನ್ನ ಮಗಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಿತ್ಯಾಗೆ ನನಗೆ ತುಂಬಾ ಇಷ್ಟ ಪುಳಿಯೋಗರೆ. ಎಷ್ಟು ಇಷ್ಟ ಅಂತಂದರೆ 3 ಟೈಮ್ ಕೂಡ ಕೊಟ್ರು ಅದನ್ನೇ ತಿಂತೀವಿ, ಅಷ್ಟು ಇಷ್ಟ ಆಗುತ್ತೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೆ. ಇದು ಯಾಕೋ ಒಂದು ಸಲ ತೊಗೊಂಡು ಬಂದಿದ್ದೆ, ವ್ಲಾಗಲ್ಲಿ ತೋರಿಸಿದ್ದೆ ಅಂತ ಅಂದ್ಕೊಳ್ತೀನಿ. ತೊಗೊಂಡು ಬಂದಿರೋದು ಒಂದು 2-3 ವರ್ಷ ಆಗಿದೆ. ಯಾಕೋ ಇಷ್ಟ ಆಗ್ತಾ ಇರಲಿಲ್ಲ. ಇದನ್ನ ಏನಾದರೂ ಮಾಡಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ ಅಂದ್ಕೊಂಡೆ ಇದನ್ನು ಬಿಸಾಡೋಣ, ಸಾಕು ಹಳೇದಾಗಿದೆ, ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ತೆಗೆದು ಬಿಸಾಕೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ದಿನ ಬೇರೆ ಥರ ಏನಾದ್ರೂ ಚೇಂಜ್ ಮಾಡಿಡೋಣ, ಇನ್ನೂ ಸ್ವಲ್ಪ ಹಳೇದಾದ್ಮೇಲೆ ಬಿಸಾಡೋಣ ಅಂತ ಅಂದ್ಕೊಂಡು ಇದನ್ನು ಇವಾಗ ಬೇರೆ ಥರ ಚೇಂಜ್ ಮಾಡ್ತಾಯಿದ್ದೀನಿ. ಈ ಥರ ಕಡ್ಡಿ ಎಲ್ಲ ಉದ್ದ ಇದೆಯಲ್ಲ, ಅದನ್ನು ಕಟ್ ಮಾಡಿ ಅದನ್ನು ಸಣ್ಣ ಪಾಟು ಥರ ಮಾಡ್ತಾಯಿದ್ದೀನಿ, ಅಂದರೆ ಸಣ್ಣ ಕುಂಡ ಥರ ಮಾಡ್ತಾಯಿದ್ದೀನಿ. ಯಾವ ಥರ ಕಾಣಿಸುತ್ತೆ ಅಂತ ಗೊತ್ತಿಲ್ಲ, ಟ್ರೈ ಮಾಡಬೇಕು ಅಂತ ಅನ್ನಿಸ್ತು. ವೇಸ್ಟ್ ಆದ್ರೂ ಅಷ್ಟೊಂದೇನು ಬೇಜಾರಾಗೋದಿಲ್ಲ, ಹಳೇದೇ ಅಲ್ವಾ, ಹೊಸದೇನಾದ್ರೂ ವೇಸ್ಟ್ ಆದರೆ ಬೇಜಾರಾಗುತ್ತೆ. ನಾನು ಈ ಥರ ಏನಾದ್ರೂ ಚೇಂಜಸ್ ಮಾಡ್ತಾ ಇರ್ತೀನಿ. ಎಷ್ಟೊಂದು ಸಕ್ಸಸ್ ಆಗಿದೆ, ಕೆಲವೊಂದು ಫೇಲ್ಯೂರ್ ಕೂಡ ಆಗಿದೆ. ಅದೇ ಥರ ಇದನ್ನು ಕೂಡ ಟ್ರೈ ಮಾಡಿದೆ. ಬಟ್ ನನಗೆ ಇಷ್ಟ ಆಯಿತು. ಅಂದರೆ ಸುಮ್ಮನೆ ಬಿಸಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದರಲ್ಲಿ ಬೇರೆ ಥರ ಟ್ರೈ ಮಾಡಿದೆ, ನನಗೆ ಇಷ್ಟ ಆಯಿತು. ಇದನ್ನು ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ವ್ಲಾಗ್ ಅಂತಲೂ ಅಂದ್ಕೊಳ್ಬಹುದು. ವ್ಲಾಗ್ ಇದು ನಾನು ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ, ಹಬ್ಬನೇ ಮುಗ್ದೋಗಿದೆ, ಈಗ ಕ್ಲೀನಿಂಗ್ ವ್ಲಾಗ್ ಹಾಕಿದ್ದೀರಲ್ಲ ಅಂತ ಅಂದ್ಕೊಳ್ಬಹುದು. ಅಮ್ಮನೂರಿಗೆ ಹೋಗಿದ್ದೆ, ಅಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದು ಈ ವ್ಲಾಗನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲ ರೋಸ್ ಆಗಿತ್ತು, ಅದನ್ನು ಕ್ಲೀನ್ ಮಾಡಿದೆ. ನೋಡಿದ್ರಲ್ಲ ಯಾವ ಥರ ಚೇಂಜಸ್ ಆಗಿದೆ ಅಂತ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಅದನ್ನು ಕ್ಲೀನ್ ಮಾಡಿ ಎತ್ತಿಡ್ತೀನಿ. ಇವರಿಬ್ಬರು ಪ್ರೀತಿ ನೋಡಿ ಹೇಗಿದೆ ಅಂತ. ಅಮ್ಮ ಮಗಳಲ್ಲ, ಇದು ಬೇರೆ ಹಸು, ಅಂದರೆ ಒಂದೇ ಮನೇಲಿರ್ತಾವಲ್ಲ, ಹಾಗಾಗಿ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದ್ದಾವೆ ಅಂತ. ಹಾಗೆ ಅಲ್ಲಿಂದ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಮಾಮೂಲಿ ಮತ್ತೆ ಶುಂಠಿಗೆ ಔಷಧಿ ಹೊಡೆಯೋದಕ್ಕೆ ಅಂತ ಬಂದ್ವಿ. ಮಳೆ ಜಾಸ್ತಿ ಇರೋ ಕಾರಣ ಎಷ್ಟೇ ಔಷಧಿ ಹೊಡೆದ್ರೂ ಕೂಡ ರೋಗ ಬೇಗನೆ ಕಂಟ್ರೋಲ್ ಆಗ್ತಾಯಿಲ್ಲ. ಈ ರೀತಿಯಾಗಿ ನೀರು ನಿಂತ್ಕೊಳ್ತಾನೆ ಇದೆ, ಟ್ರೆಂಚ್ ಹೊಡಿಸ್ಬೇಕು. ಹಾಗಾಗಿ ಅವರಿಗೂ ಕೂಡ ಹೇಳಿದ್ದಾರೆ, ಬಂದು ಎರಡೂ ಸೈಡು ಟ್ರೆಂಚ್ ಹೊಡ್ಕೊಡಿ ಅಂತ. ಬರ್ತೀನಿ ಅಂತ ಹೇಳಿದ್ದಾರೆ, ಯಾವಾಗ ಬರ್ತಾರೋ ನೋಡಬೇಕು. ನೀರು ನೋಡ್ಬೋದು ಎಷ್ಟು ಹರಿದು ಹೋಗ್ತಾನೆ ಇದೆ ಅಂತ. ಮತ್ತೆ ಔಷಧಿ ಹೊಡಿಯೋದಕ್ಕೆ ಶುರು ಮಾಡಿದ್ವಿ. ಈ ಥರ ಪೈಪನ್ನು ನಾನು ಹೇಳ್ಕೊಡ್ತೀನಿ, ಅವರು ಔಷಧಿ ಹೊಡಿತಾ ಇರ್ತಾರೆ. ಅಂದರೆ ಒಂದು ದಿನ ಮಳೆ ಬಂದಿಲ್ಲ ಅಂತಂದರೆ ನೀಟಾಗಿ ಡ್ರೈ ಆಗುತ್ತೆ, ಔಷಧಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಎಷ್ಟೇ ಪವರಿನ ಔಷಧಿ ಹೊಡೆದ್ರೂ ಕೂಡ ಹಿಂದೆಯೇ ಮಳೆ ಬರ್ತಾಯಿದ್ರೆ ಕೆಳಗಡೆ ಶೀತ ಆರೇ ಇಲ್ಲ, ನೀರು ನಿಂತಿದೆ ಅಂತ ಅಂದರೆ ಅದು ಕೆಲಸ ಮಾಡೋದು ತುಂಬ ಕಡಿಮೆ ಆಗುತ್ತೆ. ನೀರು ನೋಡ್ತಾ ಇದ್ದೀರಾ ಎಷ್ಟು ಹರಿದು ಹೋಗ್ತಾ ಇದೆ ಅಂತ, ಅಷ್ಟು ಮಳೆ ಬಂದಿದೆ, ನೀರು ಕಂಟಿನ್ಯೂಸ್ ಆಗಿ ಹರಿದು ಹೋಗ್ತಾನೆ ಇದೆ. ವಾಶ್ ಮಾಡಿ ಇಟ್ಟೋಗಿದ್ದೆ. ಈಗ ಔಷಧಿ ಎಲ್ಲ ಹೊಡ್ಕೊಂಡು ಬಂದ್ವಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ, ಚೆನ್ನಾಗಿದೆ ಅಲ್ವಾ? ಮಳೆ ಬರೋ ಥರ ಇತ್ತು. ಪಿಲ್ಲೋ ಕವರ್ಸ್ ಎಲ್ಲ ತೊಳೆದು ಹಾಕಿದ್ದೆ, ಬೆಡ್ಶೀಟ್ ಎಲ್ಲ ಅವತ್ತೇ ಹಾಕಿದ್ದೆ. ಇವತ್ತು ಸ್ವಲ್ಪ ಇತ್ತು, ಅದನ್ನು ಕೂಡ ವಾಶ್ ಮಾಡಿದ್ದೆ. ಎಲ್ಲದೂ ಕೂಡ ಡ್ರೈ ಆಗಿತ್ತು, ತಗೊಂಡೋಗಿ ಅದನ್ನು ಮಡಚಿಡೋದು.
ಹಬ್ಬ ಅಂತಂದ್ರೇ ಕ್ಲೀನಿಂಗು. ಹಬ್ಬದಲ್ಲಿ ಕ್ಲೀನಿಂಗ್ ಇಲ್ಲ ಅಂತಂದರೆ ಅದು ಹಬ್ಬ ಅಂತಲೇ ಅನಿಸೋದಿಲ್ಲ. ಎಷ್ಟಾಗುತ್ತೆ ಅಷ್ಟು ಆದಷ್ಟು ಮಾಡ್ತಾ ಇರೋದು. ಅಲ್ಲಿಂದ ಬಂದು ಪಟಾಪಟ್ ಅಂತ ಸಾಂಬಾರು ಮಾಡ್ತಾಯಿದ್ದೀನಿ. ಇದಾದರೆ ಕ್ವಿಕ್ಕಾಗಿ ಬೇಗ ಆಗುತ್ತೆ ಅಂತ. ಕಾಯ್ಸ ಬಜ್ಜಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ರೈಸ್ಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಬೇಗ ಅಂದರೆ ಬೇಗನೆ ಆಗೋಗುತ್ತೆ. ಒಂದು 10 ನಿಮಿಷಕ್ಕೆಲ್ಲ ಸಾಂಬಾರು ರೆಡಿ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತಾ ಇದ್ದೀನಿ. ಈಗ ವೆದರ್ ಸಿಕ್ಕಾಪಟ್ಟೆ ಚಳಿ ಚಳಿ ಅನ್ನೋ ಥರ ಇದೆ, ಬಿಸಿಲೇ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ಥರ ಇರುತ್ತೆ. ಹಾಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಅದೇನಕ್ಕೆ ಅಷ್ಟೊಂದು ಮಳೆ ಬರ್ತಾ ಇದೆ ಅಂತಲೇ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಬಂದು ನೋಡಿದ್ರೆ ಮನೆ ಮುಂದೆ ಫುಲ್ಲು ನೀರು ನಿಂತಿರುತ್ತೆ. ಇದರಿಂದನೇ ಶುಂಠಿ ಜಾಸ್ತಿ ರೋಗ ಸ್ಟಾರ್ಟ್ ಆಗ್ತಾ ಇರೋದು, ರೋಗ ಸ್ಪ್ರೆಡ್ ಆಗ್ತಾ ಇರೋದು, ಎಲ್ಲದೂ ಕೂಡ ಆಗ್ತಾ ಇರೋದು. ಕಂಟಿನ್ಯೂಸ್ ಆಗಿ ಔಷಧಿ ಹೊಡೆದ್ರೂ ಕೂಡ ಕಂಟ್ರೋಲ್ ಆಗ್ತಾ ಇಲ್ಲ. ಆ ಕಾರಣಗಳಿಂದ ಡೈಲಿ ಹೊಲ್ತಕ್ಕೆ ಹೋಗೋದು, ಅಲ್ಲೇ ಔಷಧಿ ಹೊಡೆಯೋದು, 2-3 ಗಂಟೆ ಅಲ್ಲೇ ಆಗುತ್ತೆ. ಅಲ್ಲಿಂದ ಬಂದು ಕೆಲಸ ಮಾಡೋದಕ್ಕಾಗೋದಿಲ್ಲ, ಮತ್ತೊಂದು ಗಂಟೆ ರೆಸ್ಟ್ ಮಾಡೋದು, ನಂತರ ರೆಸ್ಟ್ ಆದಮೇಲೆ ಮನೆ ಕೆಲಸ ಶುರು ಹಚ್ಕೊಳ್ಳೋದು. ಹಂಗಾಗಿ ಕೆಲಸ ಮುಗಿತಾನೇ ಇಲ್ಲ. ಇವತ್ತು ಹೇಗಾದ್ರೂ ಮಾಡಿ ದೀಪಾವಳಿ ಹಬ್ಬದ ಕ್ಲೀನಿಂಗನ್ನು ಇವತ್ತು ಮುಗಿಸ್ಲೇಬೇಕು. ಇವತ್ತು ಸಂಡೇ, ನಾಳೆ ಸೋಮವಾರ, ನಾಳೆ ಒಂದೇ ದಿನ ಟೈಮ್ ಇರೋದು. ನಾಳೆ ಅಮಾವಾಸ್ಯೆ ಶುರುವಾಗುತ್ತಂತೆ, ನಾಡಿದ್ವರೆಗೂ ಇರುತ್ತೆ. ನಾಳೆ ಪೂಜೆ ಮಾಡೋರು ಕೂಡ ಮಾಡ್ತಾರೆ, ನಾಡಿದ್ದು ಮಾಡೋರು ಕೂಡ ಮಾಡ್ತಾರೆ. ನಾಡ್ದೇ ಪೂಜೆ ಮಾಡಿ ಹಬ್ಬ ಮಾಡಿ ನಂತರ ಊರಿಗೆ ಹೋಗೋದು. ಇವತ್ತು ಎಷ್ಟಾಗುತ್ತೆ ಆಲ್ಮೋಸ್ಟ್ ಇವತ್ತು ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಏನೇನೇನೋ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಒಂದು 80% ಮಾಡ್ದಂಗೆ ಆಗುತ್ತೆ. ಇನ್ನೊಂದು 20% ಉಳ್ಕೊಳ್ಳುತ್ತೆ. ಮನೇಲೇ ಇದ್ದಿದ್ರೆ ಎಲ್ಲ ಕೆಲಸನೂ ಮುಗ್ದಿರೋದು. ತೋಟಕ್ಕೆ ಹೋಗ್ತಾ ಇರೋ ಕಾರಣದಿಂದ ಎಲ್ಲ ಮುಗ್ಸೋದಕ್ಕಾಗ್ತಾ ಇಲ್ಲ. ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದೆ. ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗಬೇಕು. ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಸಮಾಧಾನ ಆಗೋದಿಲ್ಲ. ಫಸ್ಟು ಫ್ರೆಶ್ ಅಪ್ ಆದ ತಕ್ಷಣ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ.
ಫಸ್ಟ್ ಇವಾಗ ದೇವ್ರ ಮನೆ ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡೆ. ಊದ್ಗಡ್ಡೆ ಎಲ್ಲ ಖಾಲಿ ಆಗಿತ್ತು, ಅದನ್ನೆಲ್ಲ ತೊಳೆದಿಟ್ಟಿದ್ದೆ, ಅದು ಫಿಲ್ ಮಾಡ್ತಾ ಇದ್ದೀನಿ. ಕರ್ಪೂರ ಇದು ಧೂಪ ಇಟ್ಕೊಂಡಿರ್ತೀನಲ್ಲ, ಆ ಬಾಕ್ಸ್ ಖಾಲಿ ಆದ ತಕ್ಷಣ ಅದನ್ನು ಕೂಡ ತೊಳೆದಿಟ್ಟು ನಂತರ ಮತ್ತೆ ಫಿಲ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ ಯಾವಾಗ್ಲೂ ಅಂತ. ಬತ್ತಿನೂ ಕೂಡ ಖಾಲಿ ಆಗೋದಕ್ಕೆ ಬಂದಿತ್ತು. ಬತ್ತಿ ಎಲ್ಲ ವಸ್ತು ಎಲ್ಲ ರೆಡಿ ಇದೆ, ಅದನ್ನು ಎಣ್ಣೆಗೆ ಹಾಕಿ ಕುದಿಸಿ ಬಾಕ್ಸಿಗೆ ಹಾಕಿಡ್ಬೇಕಷ್ಟೇ. ಹಾಗಾಗಿ ಬಾಕ್ಸನ್ನು ಕೂಡ ತೊಳೆದ್ಬಿಟ್ಟು ಡ್ರೈ ಮಾಡಿ ನಂತರ ಹಾಕಿಡೋಣ ಅಂತ. ಈ ಥರ ಮಾಡೋದ್ರಿಂದ ದೇವ್ರ ಪಾತ್ರೆ ಅಂಟೋದಿಲ್ಲ. ಕೆಲವೊಂದು ಸಲ ಮಕ್ಕಳು ಎಲ್ಲ ಪೂಜೆ ಮಾಡೋದ್ರಿಂದ ಎಣ್ಣೆ ಎಲ್ಲ ಮುಟ್ಟಿರ್ತಾರೆ, ಎಣ್ಣೆ ಕೈಲಿ ಅದೇ ಥರ ಮುಟ್ಟಿರ್ತಾರೆ, ಅದು ಗಲೀಜಾಗಿರುತ್ತೆ. ಹಾಗಾಗಿ ಈ ಥರ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ಇಲ್ಲಿ ಯಾರೂ ಕ್ಲೀನ್ ಮಾಡೋದೇ ಇಲ್ಲ, ನಾನೇ ಮಾಡ್ತೀನಿ ಅಂತಲ್ಲ, ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನಕ್ಕೆ ನನ್ನ ಕ್ಲೀನಿಂಗ್ ವ್ಲಾಗ್ ಇಷ್ಟ ಆಗುತ್ತೆ, ಇಷ್ಟಪಟ್ಟು ವ್ಲಾಗನ್ನು ನೋಡ್ತೀರಾ. ಜೊತೆಗೆ ನಾನು ಕ್ಲೀನ್ ಮಾಡುವಾಗ ನಿಮ್ಮನ್ನು ಕೂಡ ನೆನ್ಪು ಮಾಡಿಕೊಂಡೆ ಅಂತ ಹೇಳ್ತೀರಾ. ನನಗದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ, ನನ್ನನ್ನು ಕೂಡ ನಿಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡಿರೋದಕ್ಕೆ. Thank you, thank you so much.
ಮೇಲ್ಗಡೆ ಬಲ್ಪ್ ಯಾಕೋ ಆನ್ ಆಗ್ತಾ ಇರಲಿಲ್ಲ, ಕೆಳಗಡೆ ಬಲ್ಪ್ ಒಂದೇ ಆನ್ ಆಗಿರೋದು. ಹಾಗಾಗಿ ವೀಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಕತ್ಲೆ ಕತ್ಲೆ ಥರ ಇದೆ. ಆದ್ರೂ ಪರವಾಗಿಲ್ಲ ಅಂತ ಎಡಿಟ್ ಮಾಡಿ ಮಾಡಿ ಸ್ವಲ್ಪ ಹಾಕಿದ್ದೀನಿ. ಕೆಳಗಡೆನೂ ಜಾಸ್ತಿ ಬೆಳಕು ಅನ್ನಿಸ್ತಾ ಇದೆ, ಮೇಲ್ಗಡೆ ಪೂರ್ತಿ ಕತ್ಲೆ ಅನ್ನಿಸ್ತಾ ಇದೆ. ಹಾಗಾಗಿ ವೀಡಿಯೋ ಇಲ್ಲಿ ಅಷ್ಟು ಚೆನ್ನಾಗಿ ಬಂದಿಲ್ಲ. ಫುಲ್ಲು ಡೀಪಾಗೇ ಕ್ಲೀನ್ ಮಾಡ್ತಾ ಇದ್ದೀನಿ ದೇವ್ರ ಮನೆ. ಒಂದು ಮಡಿ ಬಟ್ಟೆ ಇಟ್ಕೊಂಡು, ಅಂದರೆ ದೇವ್ರು ಇಡೋದಕ್ಕಿಂತ ಒಂದು ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆಲ್ಲ ದೇವ್ರ ಫೋಟೋ ಎಲ್ಲ ತೆಗೆದಿಟ್ಟು ಫುಲ್ ನೀಟಾಗೇ ಕ್ಲೀನ್ ಮಾಡ್ತಾ ಇದ್ದೀನಿ. ಡೀಪ್ ಕ್ಲೀನೇ ಮಾಡ್ತಾ ಇದ್ದೀನಿ ದೇವ್ರ ಮನೆನ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ಅಷ್ಟೇ. ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಇವಾಗ ಡೋರ್ ಆಗಿರ್ಬೋದು, ಕಿಟಕಿಗಳಾಗಿರ್ಬೋದು, ಎಲ್ಲದನ್ನು ಕೂಡ ತೊಳ್ಕೊಂಡೆ. ದೇವ್ರ ಮನೆ ಸಂಪೂರ್ಣವಾಗಿ ಕ್ಲೀನ್ ಆಯಿತು. ಅಲ್ಲಿಂದ ಬಂದು ಒಂದು ರೂಮ್ ಕ್ಲೀನ್ ಮಾಡೋದಿತ್ತು. ಒಳಗೆ ಎರಡು ರೂಮ್ ಆಗಿತ್ತು, ಆಚೆ ರೂಮ್ ಆಗೇ ಇತ್ತು. ತೊಳೆದಾಕಿರೋ ಬೆಡ್ಶೀಟ್ ಎಲ್ಲ ಡ್ರೈ ಆಗಿತ್ತು. ಪಿಲ್ಲೋ ಕವರೆಲ್ಲ ಹಾಕಿ ಬೆಡ್ಶೀಟ್ ಹಾಕಿ ಆಚೆ ರೂಮ್ ಕೂಡ ಕ್ಲೀನ್ ಮಾಡಿದೆ. ಆಚೆ ರೂಮ್ ಕೂಡ ಕ್ಲೀನ್ ಆಯಿತು. ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಮಕ್ಕಳು ಗಲೀಜು ಮಾಡ್ತಾನೆ ಇರ್ತಾರೆ, ಅರುತ್ತಾನೆ ಇರ್ತಾರೆ. ಆದರೂ ಕೂಡ ಹಾಗೆ ಬಿಡೋದಕ್ಕಾಗೋದಿಲ್ಲ. ಹಾಗಾಗಿ ಮತ್ತೆ ಮತ್ತೆ ನಾವು ಕ್ಲೀನ್ ಮಾಡ್ತಾನೇ ಇರೋದು. ನೀಟಾಗಿ ಮತ್ತೊಂದು ಸಲ ಎಲ್ಲದನ್ನು ಕಸ ಗುಡಿಸ್ಕೊಂಡೆ. ಕಸ ಗುಡಿಸಿ ಇವಾಗ ನೆಲ ಒರೆಸೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಕಸ ಗುಡಿಸಿ ನೆಲ ಒರೆಸಿಲ್ಲ ಅಂತ ಅಂದರೆ, ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿದ್ರೂ ಕೂಡ ನೆಲ ಒರೆಸಿಲ್ಲ ಅಂತಂದರೆ ಅದು ಕ್ಲೀನಾಗಿ ಕಾಣಿಸ್ತಾ ಇರೋದಿಲ್ಲ. ಒಂದು ಸಲ ಎಲ್ಲ ನೀಟಾಗಿ ನೆಲ ಒರೆಸ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ 90% ಕ್ಲೀನಿಂಗ್ ಮುಗಿಯುತ್ತೆ. ಹಾಗಾಗಿ ಎಲ್ಲದನ್ನು ಒಂದು ಸಲ ನೀಟಾಗಿ ಕಸ ಗುಡಿಸ್ಕೊಂಡೆ. ಹಾಗೆ ಮಾವಿನ ತೋರಣ ಎಲ್ಲ ಕಟ್ಟಬೇಕಿತ್ತು, ಹಾಗಾಗಿ ತೋರಣ ಎಲ್ಲ ತೆಗೆದೆ. ಒಣಗಿತ್ತಲ್ಲ ಅದನ್ನು, ನಾನು ಪ್ಲಾಸ್ಟಿಕ್ ಎಲೆ ಎಲ್ಲ ಹಾಕೋದಿಲ್ಲ. ಮಾವಿನ ಎಲೆ ಹೋದ ಸಲ ಹಾಕಿದ್ದು ಒಣಗಿರುತ್ತಲ್ಲ, ಅದನ್ನು ತೆಗ್ದಿದ್ದೀನಿ. ಹಾಗೆ ಒಂದು ಸಲ ಬಾಗಿಲನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಅಂದರೆ ಆವಾಗಿನ ಕೆಲಸ ಅವಾಗ ಮಾಡಿಕೊಂಡ್ರೆ ನನಗೆ ಈಸಿ ಆಗುತ್ತೆ ಅಂತ. ಇದೊಂದು ಡೋರ್ ಒರೆಸೋದು ಮರ್ತಿದ್ದೆ, ಆಚೆ ಡೋರು ಒರೆಸೋದಿತ್ತು. ಹಾಗಾಗಿ ಯಾವಾಗ ಯಾವಾಗ ಆಗುತ್ತೆ, ಫ್ರೀ ಆಗ್ತೀನಿ, ನೆನಪಾಗುತ್ತೆ, ಆವಾಗವಾಗ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಗೋಡೆ ಎಲ್ಲ ಗಲೀಜಾಗಿದೆ, ಪೇಂಟ್ ಎಲ್ಲ ಹಾಳಾಗಿದೆ. ನನ್ನ ಮಕ್ಕಳು ಅದ್ರ ಮೇಲೆಲ್ಲ ಅವ್ರ ಕಲೆಗಳನ್ನೆಲ್ಲ ತೋರಿಸಿದ್ದಾರೆ, ಏನೇನೋ ಬರೆದಿಟ್ಟಿದ್ದಾರೆ, ಏನೇನೋ ಗೋಡೆ ತುಂಬ ಗೀಚಿದ್ದಾರೆ, ಬಣ್ಣ ಆಗಿದೆ. ಆದ್ರೂ ಅಷ್ಟು ನೀಟಾಗಿ ಕಾಣಿಸಲ್ಲ ಎಷ್ಟೇ ಕ್ಲೀನ್ ಮಾಡಿದ್ರೂ. ಹಾಗಂತ ಕ್ಲೀನ್ ಮಾಡೋದಂತೂ ಬಿಡೋದಕ್ಕಾಗೋದಿಲ್ಲ ಅಲ್ವಾ? ಮಕ್ಳಿದ ಮನೆ ಹಾಗೇ ಇರುತ್ತೆ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಮತ್ತೆ ಒಂದು ಸಲ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋದು. ನನ್ನ ಪ್ರಕಾರ ಲಕ್ಷ್ಮೀ ಪೂಜೆಗೆ ಮತ್ತು ವರಮಹಾಲಕ್ಷ್ಮಿಗೆ ಸಂಪೂರ್ಣವಾಗಿ ಮನೆಯನ್ನು ಪೂರ್ತಿ ಡೀಪಾಗಿ ಕ್ಲೀನ್ ಮಾಡ್ತಾರೆ. ಅಂದರೆ ಸ್ವಚ್ಛವಾಗಿರಬೇಕು ಮನೆ ಅಂತ. ಅದೇ ಥರ ನನ್ನ ಕೈಲಿ ಎಷ್ಟಾಗುತ್ತೆ, ಎಷ್ಟು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ಕೂಡ ನಾನು ಕ್ಲೀನ್ ಮಾಡಿದ್ದೀನಿ. ಹಾಗೆ ಮನೇಲೇ ಇದ್ದು ಏನು ಕೆಲಸ ಮಾಡ್ತೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರ್ತೀರಾ ಅಂತ ತುಂಬ ಸಲ ನಾನು ಹೇಳಿರೋದನ್ನು, ಬೇರೆಯವರು ಹೇಳಿರೋದನ್ನು ಕೂಡ ಕೇಳಿದ್ದೀನಿ ನಾನು. ಮನೇಲಿದ್ದು ಎಷ್ಟು ಕೆಲಸ ಮಾಡ್ತಾರೆ ಅಂತ ಅವರಿಗೆ ಗೊತ್ತು. ನಾನು ಅದನ್ನು ಕೂಡ ವ್ಲಾಗಲ್ಲಿ ತುಂಬ ಸಲ ಹೇಳಿದ್ದೀನಿ. ಹೋಮ್ ಮೇಕರ್ಸ್ ಕೆಲಸ ಅಂದರೆ ಅಷ್ಟು ಈಸಿ ಅಲ್ಲ. ಒಂದು ವಾರ ಅವರಿಲ್ಲ ಅಂತಂದರೆ ಗೊತ್ತಾಗುತ್ತೆ ಮನೆ ಯಾವ ರೀತಿ ಆಗಿರುತ್ತೆ ಅಂತ. ಅಷ್ಟೆಲ್ಲ ಕ್ಲೀನ್ ಮಾಡ್ತಾರೆ. ಎಲ್ಲ ಹೆಣ್ಮಕ್ಳಿಗೂ ಕೂಡ ನನ್ನ ಕಡೆಯಿಂದ ಈ ವ್ಲಾಗ್ ಮುಖಾಂತರ ಸೆಲ್ಯೂಟ್ ಹೇಳ್ತೀನಿ. ಯಾಕೆ ಅಂತಂದರೆ ಎಷ್ಟು ಕಷ್ಟ, ಎಷ್ಟೆಲ್ಲ ಕ್ಲೀನಿಂಗ್ ಇರುತ್ತೆ, ಹಬ್ಬ ಬಂತು ಅಂದರೆ ಎಷ್ಟು ಕೆಲಸ ಇರುತ್ತೆ, ಮಕ್ಕಳನ್ನೆಲ್ಲ ಇಟ್ಕೊಂಡು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಮನೇಲಿರೋರಾದರೆ ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗೋರು ಆಚೆ ಹೋಗಿ ಆಚೆ ಕೆಲಸನೂ ಮುಗಿಸ್ಕೊಂಡು ಬಂದು ಮನೆ ಕೆಲಸನೂ ಮಾಡ್ತಾರೆ, ಇಷ್ಟೆಲ್ಲ ಕೆಲಸ ಮಾಡ್ತಾರೆ. ತುಂಬ ಅಂದರೆ ತುಂಬಾ ತನ್ನ ಫ್ಯಾಮಿಲಿಗೋಸ್ಕರ ತಮ್ಮ ಸಮಯವನ್ನೆಲ್ಲ ಕೊಡ್ತಾರೆ. ಅವ್ರ ಕೈಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಹಬ್ಬ ಬಂತು ಅಂತಂದರೆ ಅವ್ರಿಗೊಂಥರ ಡಬಲ್ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೇ ಇರ್ತಾರೆ, ಗ್ರೇಟ್ ಅಂತ ನನಗನ್ಸುತ್ತೆ. ನಾನು ಗೃಹಿಣಿಯಾಗಿರೋದ್ರಿಂದ ಎಷ್ಟೆಲ್ಲ ಕೆಲಸ ಮಾಡಬಹುದು ಅಂದರೆ ಪ್ರತಿಯೊಬ್ಬರು ಇಷ್ಟೇ ಮಾಡ್ತಾರೆ ಅಂತಲ್ಲ, ನನ್ನಂಥವ್ರು ಅಂದರೆ ಹೌಸ್ ವೈಫ್ ಆಗಿರೋರು, ಮನೇಲೇ ಇರೋರು, ಮಿಡಲ್ ಕ್ಲಾಸ್ ಪೀಪಲ್ ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅಂತ ನನಗೆ ಅರ್ಥ ಆಗುತ್ತೆ. ಹಸು ಕರು ಇಟ್ಕೊಂಡು ತುಂಬ ಜನ ಕಮೆಂಟಲ್ಲಿ ತಿಳಿಸ್ತಾ ಇರ್ತಾರೆ, ನಮ್ಮ ಲೈಫ್ ಕೂಡ ನಿಮ್ಮ ಲೈಫ್ ಥರನೇ ಇದೆ ಅಂತ. ಎಷ್ಟೆಲ್ಲ ಕೆಲಸ ಮಾಡ್ತಾರೆ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ. ಮನೇಲಿ ಯಾರಿರ್ತೀರ ಬೇರೆಯವರು, ಸಂಪೂರ್ಣವಾಗಂತೂ ಮಾಡೋದಕ್ಕಾಗೋದಿಲ್ಲ. ನೀವು ಕೂಡ ಹೊರಗಡೆ ಹೋಗ್ತೀರಾ, ಕೆಲಸ ಮಾಡ್ತೀರಾ, ಎಲ್ಲದೂ ಓಕೆ. ಎಷ್ಟು ಚಿಕ್ಕ ಪುಟ್ಟ ಹೆಲ್ಪು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ. ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದು ಚಿಕ್ಕ ಹೆಲ್ಪು ಕೂಡ ಅವ್ರಿಗೆ ದೊಡ್ಡ ಹೆಲ್ಪ್ ಅಂತಲೇ ಅನಿಸುತ್ತೆ, ಖುಷಿ ಕೂಡ ಆಗುತ್ತೆ. ಕಸ ಹೊಡೆದು ನೆಲ ಎಲ್ಲ ಒರೆಸ್ಕೊಂಡೆ, ಒಂಥರ ಮನ್ಸಿಗೆ ಸಮಾಧಾನ ಆಯಿತು.
ಹಾಯ್ ಸೋನು. ಸೋನಮ್ಮ, ಏನು ಮಂಗಂಡು ನಿದ್ದೆ ಮಾಡ್ತಾಯಿದ್ದ? ಇವಾಗ ಎದ್ದಿದ್ಯಾ? ಆಗ್ಲಿಸ್ತಾ ಇದೆಯಾ ಸೋನು? ನಮ್ಮ ಸೋನು ಹೇಗೆ ಅಂದರೆ ನಮ್ಮ ಕರು ಬಿಟ್ಟು ಎಲ್ಲೂ ಎದ್ದೋಗಲ್ಲ ಅಲ್ವಾ ಸೋನು? ಅಲ್ವಾ ಸೋನು? ಗುಂಡ ಇಲ್ಲಿ, ಓಯ್ ಪುಟಾಣಿ ಇಲ್ಲಿ. ಏನು ಏನೇನು ನಿನ್ನನ್ನು ಮಾತ್ರ ಮಾತಾಡಿಸ್ಬೇಕಾ? ಓಯ್ ಪಪ್ಪ.
ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.